ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ, ಇವತ್ತು BREAKING NEWS ಐದು ದೊಡ್ಡ ನ್ಯೂಸ್ ನಮ್ಮ ಭಾರತ ತಂಡದ ಕಡೆಯಿಂದ ಬರ್ತಾ ಇದೆ. ಮೊದಲನೇದಾಗಿ ನಾವು ಹೇಳ್ಬೇಕಪ್ಪ ಅಂದ್ರೆ, ನಮ್ಮ ಭಾರತ ತಂಡದವರು ಇವಾಗ ಜಿಂಬಾಬ್ವೆ ದೇಶದಿಂದ ನೇರವಾಗಿ ಇವಾಗ ಭಾರತ ದೇಶಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅದರಲ್ಲಿ ಕೂಡ ಇವಾಗ ತಂಡವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಗೌತಮ್ ಗಂಭೀರ್ ಕೋಚ್ ಆಗಿದ್ದಾರೆ, ಅವರು ಕೂಡ ಹೆಡ್ ಕೋಚ್ ಆಗಿ ಬ್ಯಾಟಿಂಗ್ ಕೋಚ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ಗೌತಮ್ ಗಂಭೀರ್ ನೇತೃ ಕೋಚ್ ನೇತೃತ್ವದಿಂದ ಇವಾಗ ಭಾರತ ತಂಡ ಅಂತೂ ಆಯ್ಕೆ ಆಗಿದೆ ಇವತ್ತು. ಅದರಿಂದ ಇವತ್ತು ಐದು ದೊಡ್ಡ ನ್ಯೂಸ್ ಏನಪ್ಪಾ ಅಂದ್ರೆ, ಮೊದಲನೇದಾಗಿ ಹೇಳಬೇಕಾದ್ರೆ ನಾವು ಇವಾಗ ರೋಹಿತ್ ಶರ್ಮಾ, Virat Kohli, ರವೀಂದ್ರ ಜಡೇಜಾ ಮತ್ತು ಜಸ್ಪ್ರೀತ್ ಬುಮ್ರಾ ಅವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಿಂದ ಇವಾಗ ಟಿ ಟ್ವೆಂಟಿ ಅಂದ್ರೆ ಶ್ರೀಲಂಕಾ ವಿರುದ್ಧ ಆಡಲ್ಲ ಅಂತ ಒಂದು ಸಂದೇಶವನ್ನು ರವಾನಿಸಿದ್ರು. ಇವಾಗ ಗಂಭೀರ್ ಮತ್ತು ಬಿ ಸಿ ಸಿ I ಕಡೆಯಿಂದ ನೇರವಾಗಿ ಸುದ್ದಿ ಬಂದಿದ್ದೇನಪ್ಪ ಅಂದ್ರೆ, ಓಡಿ ಶ್ರೀಲಂಕಾ ವಿರುದ್ಧ ಓಡಿಐ ಪಂದ್ಯಕ್ಕೆ ಈ ನಾಲ್ಕು ಆಟಗಾರರು ಆಡಬೇಕು ಅಂತ ಒಂದು ಮನವಿ ಮಾಡಿದ್ದಾರೆ. ಅಲ್ಲಿಯೂ ಕೂಡ ಒಂದು ಹೊಸ ಸುದ್ದಿ ಬರ್ತಾ ಇದೆ. ಯಾಕಂದ್ರೆ ಇಲ್ಲಿ ರೋಹಿತ್ ಶರ್ಮಾ, Virat Kohli ಮತ್ತೆ ರವೀಂದ್ರ ಜಡೇಜಾ ಮತ್ತೆ ಬೂಮ್ರಾ ಅವರು ಆಡುವ ಸಂಭವ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಇದೊಂದು BREAKING NEWS ಕೂಡ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಈ ನಾಲ್ಕು ಆಟಗಾರರು ಮತ್ತೆ ಶ್ರೀಲಂಕಾ ವಿರುದ್ಧ ಆಡಿದ್ರೆ ಖಂಡಿತವಾಗಿ ನಾವೇ ಗೆಲ್ತೀವಿ. ಆ ರೀತಿಯಾಗಿ ಬ್ಯಾಟಿಂಗ್ ಬೌಲಿಂಗ್ ಕೂಡ ಮಾಡ್ತಾರೆ ರೋಹಿತ್ ಶರ್ಮಾ, Virat Kohli ಮತ್ತು ಬೂಮ್ರಾ. ಸಖತ್ತಂತ ಬಾಲಿಂಗ್ ಇದ್ದಾರೆ. ಇವ್ರ ಬಗ್ಗೆ ಏನು ಹೇಳಂಗೇ ಇಲ್ಲ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ಲಿಸ್ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಎರಡನೇ BREAKING NEWS ಏನಪ್ಪಾ ಅಂದ್ರೆ, ಟಿ ಟ್ವೆಂಟಿ ನಾಯಕರಾಗಿ ಹಾರ್ದಿಕ್ ಪಾಂಡ್ಯ ಅವರು ಆಯ್ಕೆಯಾಗಿದ್ದಾರೆ. ಅವರು ಓಡಿಐ ಪಂದ್ಯಕ್ಕೆ ಆಡಲ್ಲ, ನಾನು ನಾನು ಟಿ ಟ್ವೆಂಟಿದಿಂದ ಇಪ್ಪತ್ತೇಳನೇ ತಾರೀಕಿಗೆ ಟಿ ಟ್ವೆಂಟಿ ಮೊದಲ ಪ್ರಾರಂಭ ಆಗುತ್ತೆ. ಈ ಟಿ ಟ್ವೆಂಟಿ ಆದ ನಂತರ ಓಡಿಐ ಪಂದ್ಯಕ್ಕೆ ನಾನು ಆಡಲ್ಲ, ನನಗೆ ಸುಟ್ಟಿ ಬೇಕು ಬೇಕಂತ ಒಂದು ಮನವಿ ಮಾಡಿದ್ದಾರೆ. ಇವತ್ತು ಕೂಡ ಮನವಿ ಮಾಡಿದ್ದಾರೆ. ಹಾಗಾಗಿ ಬಿ ಸಿ ಸಿ I ಕೂಡ ಒಂದು ನಿರಾಕರಿಸಿಲ್ಲ ಸ್ನೇಹಿತರೆ. ಹಾಗಾಗಿ ಅವರಿಗೆ ಚುಟ್ಟಿ ಕೊಟ್ಟು ಕೊಟ್ಟು ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ನೇರವಾಗಿ ಅವರು ವೈಯಕ್ತಿಕ ಕಾರಣದಿಂದ ಸುಟ್ಟಿ ತಗೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇದು ಒಂದು ಎರಡನೇ ನ್ಯೂಸು. ಮೂರನೇ ನ್ಯೂಸ್ ಏನಪ್ಪಾ ಅಂದ್ರೆ, ಟಿ ಟ್ವೆಂಟಿ ಪಂದ್ಯಕ್ಕೆ ಅಂದ್ರೆ ನಾಯಕರಾಗಿ ಬರ್ತಾ ಇದ್ದಾರೆ ಹಾರ್ದಿಕ್ ಪಾಂಡ್ಯ ಅವರು. ಇದೊಂದು ಹೊಸ ಸುದ್ದಿ ಬರ್ತಾ ಇದೆ. ಯಾಕಂದ್ರೆ ಇಲ್ಲಿ ಕೇಳ ಬರ್ತಾ ಇತ್ತು, ಋಷಭ್ ಪಂತು ಹಾಗೇನೆ ಶುಭ್ಮನ್ ಗಿಲ್ ಕೂಡ ಇದ್ರು ರೇಸ್ನಲ್ಲಿ, ಇವರೆಲ್ಲ ಮತ್ತೆ ಸಂಜು ಸ್ಯಾಮ್ಸನ್ ಕೂಡ ಇದ್ರು. ಇವರೆಲ್ಲರೂ ಒಂದು ಸಂಜು ಟಿ ಟ್ವೆಂಟಿ ಸೀರೀಸ್ಗೆ ಕ್ಯಾಪ್ಟನ್ ಆಗ್ತಾರೆ ಅಂತ ಕೂಡ ಹೇಳ್ತಾ ಇದ್ರು. ಹಾಗೆ ಋತುರಾಜ್ ಗಾಯಕ್ವಾಡ್ ಕೂಡ ಇದ್ರು. ಆದ್ರೆ ಇವಾಗ ಟಿ ಟ್ವೆಂಟಿ ಪಂದ್ಯಕ್ಕೆ ಶ್ರೀಲಂಕಾ ವಿರುದ್ಧ ಹಾರ್ದಿಕ್ ಪಾಂಡ್ಯ ಅವರು ನಾಯಕರ ನಾಯಕರಾಗಿ ಆಯ್ಕೆಯಾಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ನಾಲ್ಕನೇ ನ್ಯೂಸ್ ಏನಪ್ಪಾ ಅಂದ್ರೆ, ಇವಾಗ ರೋಹಿತ್ ಶರ್ಮಾ ಮತ್ತು ತಂಡದಲ್ಲಿ ಆಡಿಲ್ಲ ಅಂದ್ರೆ, ರೋಹಿತ್ ಶರ್ಮಾ ಶ್ರೀಲಂಕಾ ವಿರುದ್ಧ ಓಡಿಐ ಪಂದ್ಯದಲ್ಲಿ ಆಡಿಲ್ಲ ಅಂದ್ರೆ ಇಲ್ಲಿ ಗಿಲ್ಗೆ ಸಿಗ್ಬಹುದು ನಾಯಕರಾಗಿ, ಹಾಗೇನೆ ಕೆ ಎಲ್ ರಾಹುಲ್ಗೆ ಸಿಗ್ಬೋದು ಅಂತ ಕಡ ಖಂಡಿತವಾಗಿ ಗಂಭೀರ್ ಅವರು ಹೇಳಿದ್ದಾರೆ. ಯಾಕಂದ್ರೆ ಅವರು ಇನ್ನೂ ಮನವೊಲಿಸ್ತಾ ಇದ್ದಾರೆ ಆಡ್ಬೇಕಂತ ಅವ್ರು ಹೇಳ್ತಾ ಇದಾರೆ, ನಾವು ಇನ್ನೂ ರೆಸ್ಟ್ ಬೇಕು ಅಂತ ಕೂಡ ಹೇಳ್ತಾ ಇದಾರೆ. ಹಾಗಾಗಿ ಒಂದು ವೇಳೆ ಒಂದು ಸಂದರ್ಭದಲ್ಲಿ ರೋಹಿತ್ ಶರ್ಮಾ ಆಡಿಲ್ಲ ಅಂದ್ರೆ ನಾಯಕರಾಗಿ ರಾಹುಲ್ಗೆ ಸಿಗ್ಬೋದು ಅಂತ ಕೂಡ ನನ್ನ ಅಭಿಪ್ರಾಯದ ಪ್ರಕಾರ ಹೇಳ್ಬೋದಾಗಿದೆ. ಯಾಕಂದ್ರೆ ಗೌತಮ್ ಗಂಭೀರ್ ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇವರಿಬ್ಬರಲ್ಲ ಒಬ್ಬರು ನಾಯಕರಾಗ್ತಾರೆ ಅಂತ ಕೂಡ ಹೇಳಿದ್ದಾರೆ. ಹಾಗೇನೆ ಐದನೇ ನ್ಯೂಸ್ ಏನಪ್ಪಾ ಅಂದ್ರೆ ನೋಡ್ಬೋದು, ಒಟ್ಟಾರೆಯಾಗಿ ಟೆಸ್ಟ್ ನಲ್ಲಿ ಟೆಸ್ಟ್ ಕೂಡ ಒಂದು ತಂಡ ಪ್ರಕಟ ಮಾಡ್ ಮಾಡ್ತಾ ಇದ್ದಾರೆ. ಆ ಟೆಸ್ಟ್ ನಲ್ಲಿ ಯಾರ್ಯಾರು ಇದ್ದಾರೆ ಅವರನ್ನ ಬಿಟ್ಟು ಇನ್ನು ಯಾರ್ಯಾರು ಉಳಿತಾರೆ ಅವರೆಲ್ಲರೂ ದಿಲೀಪ್ ಟ್ರೋಫಿಗೆ ಆಡಬೇಕು ಅಂತ ಕೂಡ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಇದು ಐದನೇ ನ್ಯೂಸು. ದಿಲೀಪ್ ಟ್ರೋಫಿ ಅಂದ್ರೆ test T twenty T twenty O D I ಪಂದ್ಯದಲ್ಲಿ ಬೇರೆ ತಂಡ ಇರುತ್ತೆ, ಟಿ ಟ್ವೆಂಟಿಯಲ್ಲಿ ಬೇರೆ ತಂಡ ಇರುತ್ತೆ, ಹಾಗೆಯೇ ಟೆಸ್ಟ್ನಲ್ಲಿ ಕೂಡ ಒಂದು ಬೇರೆ ತಂಡ ಇರುತ್ತೆ. ಹಾಗಾಗಿ ಯಾರು ಟೆಸ್ಟ್ನಲ್ಲಿ ಆಡ್ತಾರೆ ಅವರನ್ನ ಬಿಟ್ಟು ದಿಲೀಪ್ ಟ್ರೋಫಿ ಆಡಬಹುದು ಅಂತ ಕೂಡ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಕಡಖಂಡಿತವಾಗಿ ಈ ರೀತಿಯಾಗಿ ಇವತ್ತು ಇವತ್ತು ಐದು ದೊಡ್ಡ ನ್ಯೂಸ್ ಕೂಡ ಬಂದಿವೆ. ಏನಂತೀರಿ ಸ್ನೇಹಿತರೆ, ನಮ್ಮ ಭಾರತ ತಂಡ ಶ್ರೀಲಂಕಾ ವಿರುದ್ಧ ಎರಡು ಅಂದ್ರೆ ಟಿ ಟ್ವೆಂಟಿ ಮತ್ತು ಓ ಡಿ I ಪಂದ್ಯ ಗೆಲ್ತಾರ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡ್ರಿ. ಇನ್ನು ಯಾರು ಅಂದ್ರೆ ಕೆಲ ಈಗಾಗಲೇ ಕಳೆದ ಒಂದು ಟಿ ಟ್ವೆಂಟಿ ಪಂದ್ಯಕ್ಕೆ ಯಾರ್ಯಾರು ಸೆಲೆಕ್ಟ್ ಇದ್ದಾರೆ ಅನ್ನೋ ಹಿಂದಿನ ವಿಡಿಯೋದಲ್ಲಿ ಹೇಳಿದೀವಿ. ಅದರಲ್ಲಿ ಕೂಡ ಯಾರ್ಯಾರು ಸೆಲೆಕ್ಟ್ ಆಗಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದರೆ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ.